ಹಾಯ್, ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವತ್ತು ನಿಮಗೆ ತೋರ್ಸಕ್ಕೆ ಬಂದಿರುವಂಥ ಸ್ಯಾರಿ ಫ್ಯಾನ್ಸಿ ರೇಷ್ಮೆ. ಓಕೆ, ಫ್ಯಾನ್ಸಿ ರೇಷ್ಮೆನಲ್ಲಿ ನಿಮಗೆ ಇದು ಸೆಮಿ ಬರುತ್ತೆ, ಆಯಿತಾ? ಸೆಮಿನಲ್ಲಿ ಜೊತೆಗೆ ಫ್ಯಾನ್ಸಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಯೂಶ್ವಲಿ ನಿಮಗೆ ಬಾರ್ಡರಲ್ಲಿ ಏನಾದರೂ ಒಂದು ಡಿಸೈನ್ ಇರುತ್ತೆ. ಇದು ನೋಡಿ, ಚೆಕ್ಸ್ ಪ್ಯಾಟರ್ನಲ್ಲಿ ಬಂದಿದೆ. ಒಂದು ಕಡೆ ಸ್ಮಾಲ್ ಚೆಕ್ಸ್ ಬರುತ್ತೆ, ಒಂದು ಕಡೆ ಬಿಗ್ ಚೆಕ್ಸ್ ಬರುತ್ತೆ. ಇದೊಂದು ನ್ಯೂ ಟ್ರೆಂಡಿ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಆಲ್ ಓವರ್ ಸ್ಯಾರಿ ಸ್ಟ್ರೈಪ್ಸ್ ಇರುತ್ತೆ, ಆಯಿತಾ? ಸ್ಟ್ರೈಪ್ಸ್ ಬಂದು ಈ ಥರ ಸ್ಮಾಲ್ ಸ್ಮಾಲ್ ಬುಟ್ಟ ಇರುತ್ತೆ. ಹಾಗೆ ನಿಮಗೆ ಪಲ್ಲು ಈ ಥರ ರಿಚ್ ಪಲ್ಲು ಬರುತ್ತೆ, ಆಯ್ತಾ? ಈ ಥರ ಆಲ್ ಓವರ್ ಸ್ಯಾರಿ ನಿಮಗೆ ಸ್ಟ್ರೈಪ್ಸ್ ಬಂದು ನಿಮಗೆ ಬಿಗ್ ಚೆಕ್ಸ್ ಮತ್ತು ಸ್ಮಾಲ್ ಚೆಕ್ಸ್ ಬರುತ್ತೆ. ಹಾಗೆ ನಿಮಗೆ ಪಲ್ಲು ಈ ಥರ ರಿಚ್ ಪಲ್ಲು ಬರುತ್ತೆ. ಸೇಮ್ ಏನು ರೇಷ್ಮೆ ಸ್ಯಾರಿ, ಕಾಂಜೀವರಂ ಸ್ಯಾರೀಸ್ ಬರುತ್ತೋ ಹಾಗೆ ಬರುತ್ತೆ. ಹಾಗೆ ತುಂಬಾ ಸಾಫ್ಟ್ ಕೂಡ ಇದೆ ನೋಡಿ. ನಿಮಗೆ ಪ್ಲೀಟ್ಸ್ ಹೇಗೆ ಬಂದಿದೆ ಅಂತ ಕೂಡ ಗೊತ್ತಾಗ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಲಕ್ಷ್ಮಿ ಉಡ್ಸ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಆಕ್ಚುಲಿ ವೇರ್ ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ಪ್ಲೀಟ್ಸ್ ಬಗ್ಗೆ ಗೊತ್ತಾಗ್ಲಿ, ಯಾಕಂದ್ರೆ ಸೆಮಿ ರೇಷ್ಮೆ ಸ್ಯಾರೀಸ್ ಎಲ್ಲ ಹೇಗಿರುತ್ತೋ ಅನ್ನೋದೊಂದು ಡೌಟ್ಸ್ ಇರುತ್ತಲ್ವಾ ಅಂತಂದು ಹೇಳಿ ವೇರ್ ಮಾಡಿದ್ದೀನಿ. ಸೊ ನಿಮಗೆ ಇದ್ರಲ್ಲಿ ನಾನು ಕಲರ್ಸ್ ತೋರಿಸ್ತೀನಿ, ನೋಡೋಣ ಬನ್ನಿ ಅಂತಾನೆ ಹೇಳ್ಬೋದು. ಗ್ರೀನ್ಗೆ ಪಿಂಕ್. ಆಕ್ಚುಲಿ ಇಲ್ಲಿ ನಿಮಗೆ ಪಿಂಕ್ ಅಂತ ಗೊತ್ತಾಗಲ್ಲ, ಕಾಪರ್ ತರ ಶೇಡ್ಸ್ ಬಂದಿದೆ. ಬಟ್ ನಿಮಗೆ ಪಲ್ಲು ಪಾರ್ಟ್ ಬಂದು ಪಿಂಕ್ ಬರುತ್ತೆ. ಗ್ರೀನ್ ಅಂತ ಒಂದು ಸ್ಯಾರಿ ಓಪನ್ ಮಾಡ್ತೀನಿ. ವೇರ್ ಮಾಡಿದ್ದೀನೋ ಸೇಮ್ ಸ್ಯಾರಿ ಬರುತ್ತೆ, ಬಟ್ ಬಾರ್ಡರ್ ಅಂತೂ ತುಂಬಾನೇ ಯೂನಿಕ್ ಆಗಿ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಫೋಲ್ಡ್ ಆಗುತ್ತೆ ಅಂತ ಕೂಡ. ಇದು ನೋಡಿ, ಇದು ಪಲ್ಲು ತುಂಬಾನೇ ಪ್ರೀಮಿಯಂ ಇದೆ. ಹಾಗೆ ನಿಮಗೆ ಬ್ಲೌಸ್ ಕೂಡ ಪ್ಲೇನ್ ಬರುತ್ತೆ. ಓಕೆ, ಹಾಗೆ ನಿಮಗೆ ಮತ್ತೊಂದು ಬ್ಯೂಟಿಫುಲ್ ಕಲರ್ ನೋಡಿ, ರೇರ್ ಕಾಂಬಿನೇಷನ್, ಗ್ರೀನ್ಗೆ ಬ್ಲೂ. ಪಲ್ಲು ಕೂಡ ತುಂಬಾನೇ ರಿಚ್ ಆಗಿದೆ. ನಿಮ್ಗೆ ಇಲ್ಲಿ ನೋಡೋದಕ್ಕೆ ಬ್ಲೂ ಅನ್ಸುತ್ತೆ, ಪಲ್ಲು ಮತ್ತೆ ಬ್ಲೌಸು ಪರ್ಪಲ್ ಬಂದಿದೆ. ಕಾಂಬಿನೇಷನ್ ನೋಡಿ, ಇದು ತ್ರಿಬಲ್ ಕಲರ್ ಅಲ್ಲಿ ಸ್ಯಾರಿ ಬರುತ್ತೆ. ಓಕೆ, ಹಾಗೆ ಇದೆಲ್ಲವೂ ನಿಮಗೆ ಡ್ರೈ ವಾಶ್ ಆಗಿರುತ್ತೆ, ಆಯ್ತಾ? ಇದೆಲ್ಲವೂ ಹ್ಯಾಂಡ್ ವಾಶ್ ಆಗಲ್ಲ, ಡ್ರೈ ವಾಶ್ಗೆ ಕೊಡಬೇಕಾಗುತ್ತೆ. ಇದೆಲ್ಲವೂ ರೇಷ್ಮೆ ಸ್ಯಾರೀಸ್ ತರನೇ ನೀವು ಹ್ಯಾಂಡಲ್ ಮಾಡಿದ್ರೆ ತುಂಬಾನೇ ಡ್ಯೂರಬಿಲಿಟಿ ಬರುತ್ತೆ. ಸೊ ನೋಡಿ, ಇದ್ರದ್ದು ಬ್ಲೌಸ್ ಹಾಗೆ ಪಲ್ಲು, ಇದು ಕೂಡ ನಿಮಗೆ ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ, ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಮಾಡ್ಕೊಂಡು ನೋಡಿದೀರಾ ಎಲ್ಲರಿಗೂ thanks. Almost ಇವಾಗ 2K complete ಆಗ್ತಾ ಇದೆ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ thanks ಹೇಳ್ತಾ, ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇರ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.